ರಾಘವೇಂದ್ರ ಗುರುಗಳೇ ನಮಸ್ತೆ. ಮನೆಯಲ್ಲಿ ದಿನಾಲೂ ಕಿರಿಕಿರಿ ಆಗ್ತಾ ಇದೆ. ನನ್ನ ಮನೆಯಲ್ಲಿ ಯಾರೂ ಇಷ್ಟಪಡಲ್ಲ ಗುರುಗಳೇ. ರಾತ್ರಿ ನಿದ್ರೆಯಲ್ಲಿ ಆತ್ಮ ಅಟ್ಯಾಕ್ ಮಾಡ್ತಾವ ಇಲ್ವಾ? ಏನು ಮಾಡಲ್ಲಪ್ಪ. ನಿನ್ನ ಮನೆಯಲ್ಲಿ ನೆಮ್ಮದಿ ಇದ್ದರೆ ಆತ್ಮಗಳು ಬಂದರೂ ನೀನೇ ಪಕ್ಕದಲ್ಲಿ ಪ್ರೀತಿಯಿಂದ ತಲೆ ಸವರಿ ಮಲಗಿಸಿ ಬೆಳಿಗ್ಗೆ ಅಲ್ಲಿ ಉಜ್ಜಿಸಿ ಕಳಿಸ್ತೀಯ. ಮನಸ್ಸಲ್ಲಿ ನೆಮ್ಮದಿ ಇಲ್ಲ ಅಂದಾಗ ಆತ್ಮಗಳೂ ಬರ್ತವೆ, ಎಲ್ಲ ಬರ್ತವೆ. ಇರ್ಲಪ್ಪ, ಈ ವಿಚಾರವಾಗಿ ಆತ್ಮ ಬರುತ್ತೆ ಅಥವಾ ಇನ್ನೇನೋ ಬರುತ್ತೆ, ಆ ಬಗ್ಗೆ ನಾನು ಬರಲ್ಲ ಅಥವಾ ಅಂಥದ್ದೊಂದು ಅಸ್ತಿತ್ವವೇ ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಒಂದು ಮಾತು ಹೇಳ್ತೀನಿ, ಅವುಗಳ ಬಗ್ಗೆ ನಂಬಿಕೆ ಇಡಬೇಡಿ. ಆತ್ಮ ಬರುತ್ತೆ ಇಲ್ಲ. ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸಿದ್ರು, ನಿಮ್ಮ ಪಕ್ಕನೇ ಮಲಗಿದ್ದಾರೆ, ನಿಮ್ಮನ್ನು ಅಪ್ಕೊಂಡಿದ್ದಾರೆ, ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ಈ ಮನೆಯಲ್ಲಿ ಇಷ್ಟೊಂದು ಒಳ್ಳೆ ಧನಾತ್ಮಕ ವಾತಾವರಣ ಇದ್ದಾಗ ಸ್ವಯಂ ಒಂದು ಆತ್ಮ ಬಂದರೂ ನಿಮ್ಮ ಒಗ್ಗಟ್ಟನ್ನು ನೋಡಿ ದೂರ ಹೋಗುತ್ತೆ ಅಥವಾ ನೀವು ಹೆದರಲ್ಲ. ಬಟ್ ನಿಮ್ಮಲ್ಲಿ ಯಾವಾಗ ಅಭದ್ರತೆಯ ಭಾವನೆ ಇರುತ್ತೆ, ಅಯ್ಯೋ ನನ್ನ ಬದುಕು ಹಿಂಗಾಯಿತು, ನನ್ನನ್ನು ಯಾರೂ ಪ್ರೀತಿಸಲ್ಲ, ಅವೇ ಯೋಚನೆಗಳು ವಿಕಾರವಾಗಿ ನಮ್ಮ ಒಳಗಿನ ಆ ಕೆಟ್ಟ ಆಲೋಚನೆಗಳೇ ಆತ್ಮದ ರೂಪದಲ್ಲಿ ನಮ್ಮನ್ನು ಮತ್ತೆ ಕೆಣಕ್ತವೆ. ಆತ್ಮ ಯಾವುದೋ ಆತ್ಮ ಬರಬೇಕಾ? ನಿಮ್ಮೊಳಗಡೆನೇ ಆತ್ಮ ಇದೆಯಲ್ಲ, ನಿಮ್ಮೊಳಗಿನ ಆತ್ಮ ಇನ್ನೊಂದು ಆತ್ಮ ನಿಮ್ಮೊಳಗಡೆ ಸೇರಿಕೊಂಡ್ರೆ ನಿಮ್ಮೊಳಗಿರೋ ಆತ್ಮ ಎಲ್ಲಿಗೆ ಹೋಗಬೇಕು? ವಿಷಯ ಅದಲ್ಲ, ನಿಮ್ಮ ಆತ್ಮವೇ. ಈಗ ಬಕೀಟ್ ಒಳಗಡೆ ಇರೋ ನೀರಿಗೆ ಕುಂಕುಮ ಚೆಲ್ಲಿದ್ರೆ ಕೆಂಪು ನೀರಾಯಿತು, ಅರಿಶಿನ ಚೆಲ್ಲಿದ್ರೆ ಅರಿಶಿನ ನೀರಾಯಿತು, ಹಸಿರು ಬಣ್ಣ ಚಾಕಿದ್ರೆ ಹಸಿರು ನೀರಾಯಿತು. ಅಂದರೆ ಒಂದೇ ನೀರು ಬಣ್ಣ ಬದಲಾಯಿಸುವ ಹಾಗೆ ನಿಮ್ಮ ಒಳಗಿನ ಇರುವ ಆತ್ಮ, ನಿಮ್ಮ ಜೀವವೇ ನಿಮ್ಮ ಮೂಡ್ ಹೇಗಿದೆಯೋ ಹಾಗೆ ನಿಮ್ಮನ್ನು ಕಾಡಿಸುತ್ತೆ. ನಿಮ್ಮನ್ನು ಆಟ ಆಡಿಸೋದು ಅದೇ ಆತ್ಮ, ನಿಮ್ಮನ್ನು ಪ್ರೀತಿಸೋದು ಅದೇ ಆತ್ಮ, ನಿಮ್ಮನ್ನು ಏನೋ ಕುತ್ತಿಗೆ ಹಿಡ್ಕೊಂಡಂತೆ ಅನಿಸೋದು ಅದೇ ಆತ್ಮ. ಒಟ್ಟಿನಲ್ಲಿ ನಿಮಗೆ ಈ ರೀತಿಯ ತೊಂದರೆಗಳು ಆಪತ್ತುಗಳು ಬಂದಾಗ ನೀವು ಅದನ್ನು ಇನ್ಯಾವುದೋ ಹೊರಗಿನ ಶಕ್ತಿ ಬಂದಿದೆ ಅಂತ ಒಂದೇ ಸಾರಿ ಹೊರಗಡೆ ಅದ್ರ ಬಗ್ಗೆ ಯೋಚನೆ ಮಾಡಲೇಬೇಡಿ, ತಪ್ಪಾಗ್ಬಿಡುತ್ತೆ. ಅಯ್ಯೋ ಹಿಂಗೆ ಬಂತು ಅಂತ ನೀವೊಬ್ರು ಜ್ಯೋತಿಷಿ ಹತ್ರ ಹೋಗ್ತೀರಿ, ಅವರು ಇನ್ನೊಂದೇನೋ ಹೇಳ್ತಾರೆ, ಆಮೇಲೆ ಇನ್ನೊಂದು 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 ಆಗಿ ಬೇಡ. ನಿಮಗೇನೋ ಸವಾಲುಗಳು ಅಂಥದ್ದೇನೋ ಮನೆಯಲ್ಲಿ ಯಾರೋ ಅದು ಉಮ್ಕೊಂಡಂಗಾಯಿತು, ಅದು ಇದು, ಅದು ನಿಮ್ಮ ಮನಸ್ಸಿನ ವಿಕಾರಗಳು. ನಾನು ಇಲ್ಲ ಅಂತ ಹೇಳಿ ಇದನ್ನು ಮುಗಿಸ್ತಾ ಇಲ್ಲ, ನಾನು ಆ ಕಡೆ ಹೋಗ್ತಾನೇ ಇಲ್ಲ, ಅದು ಇದೇ ಇಲ್ಲ ನಮಗೆ ಗೊತ್ತಿಲ್ಲ. ಗೊತ್ತಿದ್ರೂ ಕೂಡ ಅದ್ರ ಬಗ್ಗೆ ನಾನು ಬೇರೆ ವ್ಯಾಖ್ಯಾನ ಕೊಡಬಲ್ಲೆ ಅಥವಾ ನನ್ನ ಕೃಷ್ಣನ ಅನುಗ್ರಹದಲ್ಲಿ ನಾನು ಅದಕ್ಕೆ ಬೇರೆ ಹೇಳಬಲ್ಲೆ. ಬಟ್ ಈಗ ನಾನು ಹಂಗೆಲ್ಲ ಹೋದ್ರೆ ಮತ್ತೆ ನಿಮಗೆ ಗೊಂದಲ ಮಾಡ್ತೀನಿ, ಬೇಡ. ನಾನು ಹೇಳ್ತೀನಿ ಅಂಥದ್ದೇನು ಇಲ್ಲ ಅಂತಲೇ ಸ್ಪಷ್ಟವಾಗಿ ಹೇಳ್ತೀನಿ.
ಇದೇನು ಸರ್ ಇದೆ ಅಂತೀರಾ, ಇಲ್ಲ ಅಂತೀರಾ? ಇದೇ ಅನ್ಲಿಕ್ಕೆ ತುಂಬ ವ್ಯಾಖ್ಯಾನ ಇದೆ. ಬಟ್ ಆ ವ್ಯಾಖ್ಯಾನ ಕೊಡೋದಕ್ಕಿಂತ ನನ್ನ ಪ್ರಕಾರ ಇಲ್ಲಪ್ಪ, ನಿನ್ನೊಳಗಿನ ಆತ್ಮಕ್ಕೆ ನೆಮ್ಮದಿ ಇಲ್ಲ ಅಂದಾಗ ಅದು ಏನೇನೋ ಆಡುತ್ತೆ, ವಿಕಾರವಾಗಿ ಆಡುತ್ತೆ. ನೀವೇ ಹೇಳಿದ್ರಿ ಮನೆಯಲ್ಲಿ ನೆಮ್ಮದಿ ಇಲ್ಲ, ಯಾರೂ ನಮ್ಮನ್ನು ಇಷ್ಟಪಡಲ್ಲ. ನಿಮ್ಮನ್ನು ಇಷ್ಟಪಡುವ ಜನರ ನಡುವೆ ಒಂದಷ್ಟು ದಿನ ಇದ್ದು ನೋಡಿ, ಯಾವ ಆತ್ಮವೂ ನಿಮ್ಮನ್ನು ಅಮ್ಮುಕೊಳ್ಳಲ್ಲ. ಸುತ್ತಲಿನ ವಾತಾವರಣ ನಮ್ಮ ವಿರುದ್ಧವಾಗಿದ್ದಾಗ ಹಾಗೆ ಇನ್ಯಾರೋ ಬಂದು ನಮ್ಮನ್ನು ತುಳಿದಂಗೆ ಅನಿಸುತ್ತೆ. ವಿಷಯ ಅದಲ್ಲ. ಗಟ್ಟಿ ಮನಸ್ಸು ಮಾಡಿ, ನಿಮ್ಮನ್ನು ಯಾರೂ ಕೊಲ್ಲಲಿಕ್ಕಾಗಲ್ಲ, ಅಥವಾ ಯಾರೋ ನಿಮ್ಮನ್ನು ಹಾಳು ಮಾಡಲಿಕ್ಕಾಗಲ್ಲ, ಅಥವಾ ಯಾರೋ ನಿಮ್ಮನ್ನು ಉದ್ಧಾರ ಮಾಡಲಿಕ್ಕಾಗಲ್ಲ. ಉದ್ಧಾರ ಮಾಡೋದಾದರೂ ಭಗವಂತನೇ, ಹಾಳು ಮಾಡೋದಾದರೂ ಭಗವಂತನೇ. ಹಾಳು ಮಾಡುವಷ್ಟು ಕೆಟ್ಟವನು ಭಗವಂತ ಅಲ್ಲ. ಆದರೆ ಭಗವಂತ ನಮಗೇನೋ ಒಳ್ಳೆ ವಿವೇಕವನ್ನೇ ಕೊಟ್ಟಿರ್ತಾನೆ, ಒಳ್ಳೆ ಮನುಷ್ಯ ಜನ್ಮವನ್ನೇ ಕೊಟ್ಟಿರ್ತಾನೆ. ನಾವು ಯಾರ್ಯಾರಿಂದನೋ ಹೋಗಿ, ಏನೇಂದ್ರಿಂದನೋ ಹೋಗಿ ಮನೆಯಲ್ಲಿ ನನ್ನನ್ನು ಇಷ್ಟಪಡ್ತಿಲ್ಲ ಅಂತ ಅದನ್ನೇ ತಲೆಗೆ ಹಾಕ್ಕೊಂಡು ಇಲ್ಲ, ಹಂಗಂದ ತಕ್ಷಣ ನನ್ನನ್ನು ಇಷ್ಟಪಡೋರು ಯಾರಿದ್ದಾರೆ ಅವ್ರ ಜೊತೆ ಸಮಯ ಕಳಿಬೇಕು. ಅಥವಾ ನನಗೆ ಯಾರೂ ಬೇಡಪ್ಪ, ನಾನು ಗುರುಗಳ ಪಾದದಲ್ಲಿದ್ದು ಅವ್ರ ಸೇವೆ ಮಾಡ್ತಾ ಅಥವಾ ಅವ್ರು ಹೇಳ್ದಂಗೆ ಕೇಳಿಕೊಂಡು ದುಡಿತೀನಿ, ಮನೆಗೇನೋ ಕೊಡ್ತೀನಿ, ಅದು ಬಿಟ್ಟರೆ ಮನೆಗೆ ಬಂದು ಪ್ರವಚನ ಕೇಳ್ತಾ ಗುರುಗಳ ಆಜ್ಞೆಯನ್ನು ಪಾಲಿಸ್ತಾ ಅವರು ನನ್ನ ಜೊತೆ ಇದ್ದಾರೆ ಅಂದುಕೊಂಡೆ ನಾನು ಬದುಕ್ತೀನಪ್ಪ ಜೀವನ ಪೂರ್ತಿ. ಹೀಗೆ ನಿಮ್ಮ ಆಲೋಚನೆ ಅಥವಾ ನಿಮಗೆ ಬಂದ ಕಷ್ಟಗಳು, ಸವಾಲುಗಳು, ದುಃಖಗಳು ಇವುಗಳನ್ನು ಈ ರೀತಿಯಾಗಿ ಆಲೋಚಿಸುವ ವಿಧಾನವನ್ನು ಬದಲಾಯಿಸಬೇಕೇ ಹೊರತು ನೀವು ಕೊರಕೊಂಡು ಕೂತ್ಕೊಂಡ್ರೆ ಅದು ಹಾಗೆ ಅಲ್ವಾ? ಬೇಡ, ನಿಮ್ಮನ್ನು ಯಾವ ಆತ್ಮವೂ ಕಾಡ್ತಾ ಇಲ್ಲ. ನನ್ನ ಮಾತನ್ನು ಕೇಳಿ. ಮನೆಯಲ್ಲಿ ಯಾಕೆ ನಿಮ್ಮನ್ನು ಅವ್ರು ಇಷ್ಟಪಡ್ತಾ ಇಲ್ಲ, ನಿಮ್ಮಿಂದ ಆದ ತಪ್ಪೇನು, ಅದನ್ನು ತಿದ್ದುಕೊಳ್ಳಿ. ಇಲ್ಲ ಹೀಗಲ್ಲ ಹೀಗೆ ಅಂತ ಬಿಡಿಸಿ ಹೇಳಿ. ಅದಾದ ಮೇಲೂ ನಿಮ್ಮನ್ನು ಹಾಗೆ ಅವರು ಮಾಡ್ತಾರೆ, ಹಾಗೆ ಅವರು ನಿಮ್ಮನ್ನು ವಿಚಿತ್ರವಾಗಿ ಅವಮಾನದ ರೀತಿಯಲ್ಲಿ ನೋಡ್ತಾರ. ಬಿಡಿ, ಭಗವಂತನೇ ನಿಮ್ಮನ್ನು ಸೃಷ್ಟಿಸಿ ನಿಮ್ಮನ್ನು ಮನುಷ್ಯನಾಗಿ ಕಳಿಸಿ ನಿಮಗೆ ಇಂಥ ದೊಡ್ಡ ಜನ್ಮ ಕೊಟ್ಟಿರಬೇಕಾದ್ರೆ, ಅವನೇ ನಿಮಗೆ ಓಹ್ ನೀನು ಅದ್ಭುತನಪ್ಪ ಅಂತ ಕಳಿಸಿರ್ಬೇಕಾದ್ರೆ ಇಲ್ಲಿ ಬಂದು ಯಾಕೆ ಇವ್ರಿಗೋಸ್ಕರ? ಕಷ್ಟ ಸರ್. ಮನೆಯಲ್ಲಿ ನೀವೇನೋ ಹೇಳ್ತೀರಿ ಸರ್, ಮನೆಯಲ್ಲಿ ಮುಖ ಸಿಂಡ್ರಿಸ್ಕೊಳ್ಳೋ ಹೆಂಡತಿ, ತಾಯಿ, ಅಪ್ಪ, ಮಕ್ಕಳು ಇವರ ನಡುವೆ ಬದುಕೋದು ಕಷ್ಟ, ನನಗೆ ಅರ್ಥವಾಗುತ್ತೆ. ಬಟ್ ಅದನ್ನೆಲ್ಲ ಮೀರಿ ನಿಲ್ಲೋಕೆ ಒಂದು ಅಂತರಂಗದ ದೊಡ್ಡ ತಯಾರಿ ಬೇಕು. ಹೇಗೆ ಒಬ್ಬ ಬ್ರಾಹ್ಮಣ ಬಂದು ಬುದ್ಧನಿಗೆ ಮುಖ ಕುಗ್ದಾಗಲೂ, ಬಿಡಪ್ಪ ಓ ಬ್ರಾಹ್ಮಣನೇ, ನಿನಗೇನೋ ನಾನು ನೋವು ಕೊಟ್ಟಿದ್ನೋ ಏನೋ ಹಿಂದೆ, ಅದಕ್ಕೆ ನೀನು ಕೋಪದಲ್ಲಿ ಬಂದು ನನ್ನ ಮುಖ ಕುಗ್ದಿದೀಯ, ಅಲ್ಲಿ ನಾನು ನೋವು ಕೊಟ್ಟೆ, ನೀನು ಇಲ್ಲಿ ಬಂದು ನನಗೆ ನೋವು ಕೊಟ್ಟೆ, ಮುಗಿದು ಹೋಯ್ತು ಬಿಡಪ್ಪ, ಒಳ್ಳೇದಾಗಲಿ ಅಂತ ಬುದ್ಧ ಮುಂದೆ ಹೋದ್ನಲ್ಲ. ಹಾಗೆ ನೀನು ಯಾಕೋ ನಮ್ಮನ್ನು ಅವಮಾನಿಸ್ತಾ ಇದ್ದೀರಾ, ನನ್ನನ್ನು ಇಷ್ಟಪಡ್ತಿಲ್ಲ ಅಂದರೆ ನಾನು ನಿಮಗೇನೋ ನೋವು ಕೊಟ್ಟಿರಬೇಕು, ಆಯಿತು ಇನ್ನು ಮುಂದೆ ನಾನು ನೋವು ಕೊಡಲ್ಲ, ನಾನು ನಿಮಗೆ ನೋವು ಕೊಟ್ಟಿದ್ದರಿಂದ ನೀವು ನನಗೆ ನೋವು ಕೊಡ್ತಿದ್ದೀರಾ, ಅಲ್ಲಿಗೆ ಮುಗೀತು ಅಂದ್ಕೊಂಡು ನೀವು ಹಂಗೆ ಯೋಚನೆ ಮಾಡಿದ್ರೆ ಚಂದ. ಇಲ್ಲ ನೀವು ಅದನ್ನೇ ಡಿಪ್ರೆಷನ್ಗೆ ಹೋಗಿ ಏನೇನೋ ತಲೆಯಲ್ಲಿ ಯೋಚನೆ ಮಾಡಿದ್ರೆ ಜೀವನ ಕೆಡುತ್ತಷ್ಟೇ. ಅರ್ಥ ಆಯ್ತಲ್ಲ? ಯೋಚನೆ ಮಾಡಿ.